ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ಚರಿತ್ರೆಯ ಮೊದಲನೆಯ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ. ಎಲ್ಲ ವಿಡಿಯೋಗಳನ್ನು ನೋಡಿ. ಇಂದಿನ ವಿಷಯ ಗುರುರಾಯರ ಪೂರ್ವಾಶ್ರಮದ ತಂದೆ ತಾಯಿಗಳ ಪರಿಚಯ. ಗೌತಮ ವಂಶದ ಪರಂಪರೆಯಲ್ಲಿ ಕೃಷ್ಣ ಭಟ್ಟರ ಮಗನಾದ ಕನಕಾಚಲ ಭಟ್ಟರ ಮಕ್ಕಳು ತಿಮ್ಮಣ್ಣ ಭಟ್ಟರು. ಇವರ ಪತ್ನಿ ಗೋಪಿಕಾಂಬೆ. ಇವರು ಶ್ರೀ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಪೂರ್ವಾಶ್ರಮದ ಮಾತಾ ಪಿತೃಗಳಾಗಿದ್ದಾರೆ. ತಿಮ್ಮಣ್ಣ ಭಟ್ಟರು ತಿರುಪತಿ ಶ್ರೀನಿವಾಸ ದೇವರ ಪರಮ ಭಕ್ತರು. ಆಧ್ಯಾತ್ಮಶಾಸ್ತ್ರದಲ್ಲಿ ನಿರಂತರ ಆಸಕ್ತರು. ವಂಶದ ಹಿರಿಯರ ಬಳುವಳಿಯೊಂದಿಗೆ ಧರ್ಮದಿಂದ ವಿದ್ಯೆ ಹಾಗೂ ಧನವನ್ನು ಸಂಪಾದಿಸಿರುವರು. ವಾದವನ್ನು ಮಾಡಿ ಪ್ರತಿವಾದಿಗಳನ್ನು ಜಯಿಸಿ ಹಗಲು ದೀವಟಿಕೆ ಮೊದಲಾದ ಬಿರುದುಗಳನ್ನು ರಾಜನಿಂದ ಪಡೆದವರು. ಪ್ರತಿವಾದಿಗಳ ಮಾತಿನ ಅಂಧಕಾರವನ್ನು ಹಗಲಿನಲ್ಲಿ ಸೂರ್ಯನು ಹೋಗಲಾಡಿಸಲು ಅಸಮರ್ಥನು. ಆದರೆ ತಿಮ್ಮಣ್ಣ ಭಟ್ಟರು ಹಗಲಿನಲ್ಲಿದ್ದ ಆ ಅಂಧಕಾರವನ್ನು ಹೋಗಲಾಡಿಸಿದ ಕಾರಣ ಹಗಲು ದೀವಟಿಕೆ ಎಂಬ ಬಿರುದನ್ನು ಪಡೆದುಕೊಂಡರು. ಬ್ರಾಹ್ಮಣ ಶ್ರೇಷ್ಠರಾದ ತಿಮ್ಮಣ್ಣ ಭಟ್ಟರು ಯಜನ, ಯಾಜನ, ಬ್ರಾಹ್ಮಣೋಚಿತ ಕರ್ಮಗಳಲ್ಲಿ ನಿರಂತರ ಆಸಕ್ತರು. ತಿಮ್ಮಣ್ಣ ಭಟ್ಟರು ವಿಜಯನಗರದಲ್ಲಿ ಬಹುಕಾಲ ವಾಸ ಮಾಡಿದರು. ಇಲ್ಲಿ ಎಲ್ಲ ಬಗೆಯ ಸುಖ ಸಮೃದ್ಧಿಗಳಿದ್ದರೂ ಕೂಡ ಮಕ್ಕಳಿರಲಿಲ್ಲ. ಇದರಿಂದ ಬಹಳ ದುಃಖಿತರಾದರು. ಆತ್ಯಂತಿಕವಾಗಿ ಆಲೋಚಿಸಿ ತಿರುಪತಿ ಕ್ಷೇತ್ರಕ್ಕೆ ಹೊರಟರು. ಶ್ರೀನಿವಾಸನನ್ನು ಪರಿಪೂರ್ಣವಾಗಿ ಆರಾಧನೆ ಮಾಡುವುದಕ್ಕಾಗಿ ತಿರುಮಲ ಕ್ಷೇತ್ರದಲ್ಲಿಯೇ ವಾಸ ಮಾಡಿದರು. ಅನೇಕ ವರ್ಷಗಳ ಕಾಲ ಶ್ರೀನಿವಾಸ ದೇವರನ್ನು ತಿಮ್ಮಣ್ಣ ಭಟ್ಟರು ಹಾಗೂ ಗೋಪಿಕಾಂಬೆಯು ವಿವಿಧ ರೀತಿಯಲ್ಲಿ ಆರಾಧನೆ ಮಾಡಿದರು, ಸೇವೆಗೈದರು. ಕುಲದೈವನಾದ ಶ್ರೀ ಶ್ರೀನಿವಾಸನು ಅನುಗ್ರಹ ಮಾಡಿದನು. ಸಂತೃಪ್ತರಾದ ದಂಪತಿಗಳು ಶ್ರೀನಿವಾಸನ ಅಪ್ಪಣೆಯನ್ನು ಪಡೆದು ಹಿಂದಿರುಗಿ ಕಂಚಿಯ ಸಮೀಪದಲ್ಲಿರುವ ಕಾವೇರಿ ಪಟ್ಟಣವೆಂಬ ಅಗ್ರಹಾರಕ್ಕೆ ಆಗಮಿಸಿದರು. ಅಲ್ಲಿ ಶ್ರೀಮನ್ನಾರಾಯಣನನ್ನು ಪುನಃ ಸೇವೆಗೈದರು. ಅವನ ಅನುಗ್ರಹವನ್ನು ಪಡೆದು ಕೆಲವು ವರ್ಷಗಳ ಕಾಲ ಅಲ್ಲಿಯೇ ವಾಸ ಮಾಡಿದರು. ತಿಮ್ಮಣ್ಣ ಭಟ್ಟರಿಗೆ ಶ್ರೀನಿವಾಸ ದೇವರ ಅನುಗ್ರಹದಿಂದ ಮೊದಲು ಹೆಣ್ಣು ಮಕ್ಕಳು ಜನಿಸಿದಳು. ಅವಳಿಗೆ ವೆಂಕಟಾಂಬ ಎಂಬ ಹೆಸರನ್ನಿಟ್ಟರು. ಅನಂತರ ಅತ್ಯಂತ ಶ್ರೇಷ್ಠನಾದ ಪುತ್ರರತ್ನವನ್ನು ಪಡೆದುಕೊಂಡರು. ಈ ಪುತ್ರನಿಗೆ ಗುರುರಾಜ ಎಂದ ಎಂದು ಹೆಸರನ್ನಿಟ್ಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಅಕ್ಕ ವೆಂಕಟಾಂಬೆ, ಅಣ್ಣ ಗುರುರಾಜ. ಇವರಿಬ್ಬರು ಕೀರ್ತಿ ಮತ್ತು ಪಾತ್ರಪಗಳಂತೆ ಶೋಭಿಸಿದರು.